ನಮಸ್ತೆ ಎಲ್ರಿಗೂ. ಕೃಷಿ ತುಂಬ ಮುಖ್ಯವಾದ ಉದ್ಯೋಗ, ಪ್ರಾಥಮಿಕ ಉದ್ಯೋಗ ಅಂತಾರೆ. ಜನಪದ ಸಾಹಿತ್ಯದಲ್ಲಿ ಆರಂಭ ಅಂತ ಕರೀತಾರೆ ಅದನ್ನು. ಈಗ ಕೃಷಿ ನಗರ ಪ್ರದೇಶದಲ್ಲಿ ತುಂಬ ನಶಿಸಿ ಹೋಗುತ್ತಿರುವ ಒಂದು ಕೆಲಸ ಆಗಿದೆ. ಕೈಗಾರಿಕೆಗಳು ಮುನ್ನೆಲೆಗೆ ಬಂದಿದೆ ಅಂತ ಎಲ್ಲರೂ ಮಾತಾಡ್ತಾರೆ. ಗ್ರಾಮ್ಯ ಪ್ರದೇಶದಲ್ಲೂ ಕೂಡ ಇವತ್ತು ಕೃಷಿ ಹಿಂದುಳಿದಿದೆ. ಅದರಲ್ಲೂ ಭತ್ತ ಬೆಳೆಯುವ ಒಂದು ಪದ್ಧತಿ ಅಂತೂ ಇಲ್ಲದೇ ಹೋಗಿದೆ ಅಂತ ಹೇಳ್ಬೋದು. ಎಲ್ಲ ಕಡೆ ಅಡಿಕೆ ತೋಟಗಳು ಬೆಳೆದು ಬರ್ತಾ ಇದೆ ನಮ್ಮ ಮಲೆನಾಡಿನ ಭಾಗದಲ್ಲೂ ಕೂಡ. ಏನೇ ಆಗಲಿ, ಕೃಷಿ ಅನ್ನೋದು ಮನುಷ್ಯನ ಜೀವನಾಡಿಯಾಗಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ, ಅದರಲ್ಲಿ ಸಂಶಯನೂ ಇಲ್ಲ. ಯಾಕಂದರೆ ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತ ಹೇಳಿ ಒಂದು ಮಾತಿದೆ ಸಂಸ್ಕೃತದಲ್ಲಿ, ಹೌದಾ? ಇದು ಬಹಳ ಮುಖ್ಯ ಆಗಿದೆ. ಕೃಷಿ ಅನ್ನೋದು ಇದ್ರೆ ತಾನೇ ಆಹಾರ ನಮಗೆ ಮುಖ್ಯವಾಗಿ ದೊರೆಯೋದು ಅಂತ ಎಲ್ಲರಿಗೂ ಗೊತ್ತಿದೆ. ಈ ಸಂದರ್ಭದಲ್ಲಿ ಕೃಷಿ, ಪಶುಪಾಲನೆ ಅದೆಷ್ಟು ಮುಖ್ಯವಾಗಿತ್ತು ಅಂತ ಆರ್ಯರ ಇತಿಹಾಸವನ್ನು ನಾವು ತಿಳಿತೀವಿ. ಆರ್ಯರು ಗೋಪಾಲಕರಾಗಿದ್ದರು, ಪಶುಪಾಲಕರಾಗಿದ್ದರು, ಅವರು ಮಧ್ಯ ಏಷ್ಯಾದಿಂದ ಬಂದರು ಅಂತ ಏನೇನೋ ವಿವರಣೆಗಳನ್ನೆಲ್ಲ ನಾವು ಪಾಠ ಮಾಡ್ತೀವಲ್ಲ. ಆದರೆ ಇದೆಲ್ಲವನ್ನು ಈ ಕಡೆ ಇಡೋಣ. ಈಗ ಗೋಪಾಲನೆ ಅನ್ನೋದು ಕೂಡ ತುಂಬ ಕಡಿಮೆ ಆಗುತ್ತಿರುವ ಒಂದು ಉದ್ಯಮ ಆಗಿದೆ. ಅದರಲ್ಲೂ ಲಾಭ ಇಲ್ಲ, ನಷ್ಟ ಅಂತ ರೈತ ವರ್ಗದ ಹೇಳ್ತಿದ್ದಾರೆ. ಕೃಷಿ ಮತ್ತು ಪಶುಪಾಲನೆ ಪೂರ್ತಿ ತಳಮಟ್ಟಕ್ಕೆ ಹೋಗಿಬಿಟ್ರೆ ಆಗುವ ಪರಿಣಾಮವನ್ನು ನಾವು ಊಹಿಸುವುದಕ್ಕೂ ಆಗೋದಿಲ್ಲ. ಅರ್ಥಶಾಸ್ತ್ರ ಪಾಠ ಮಾಡುವಾಗ ನಾನು ಮೂಲತಃ ಇದೇ ವಿಷಯವನ್ನು ಹೇಳ್ತೀನಿ. ಉತ್ಪಾದನೆ ಅನ್ನೋದು ಗರಿಷ್ಠ ಮಟ್ಟದಲ್ಲಿದ್ದಾಗ, ವಿತರಣೆ ಅನ್ನೋದು ಸೂಕ್ತವಾಗಿದ್ದಾಗ ಮಾರುಕಟ್ಟೆಯಲ್ಲಿ ಬೆಲೆ ನಿಯಂತ್ರಣ ತಾನಾಗೇ ಇರುತ್ತೆ ಅಂತ ನಾನು ಯಾವಾಗಲೂ ಅತ್ಯಂತ ಸರಳವಾಗಿ ಈ ಉದಾಹರಣೆಗಳ ಮೂಲಕ ಹೇಳೋದು. ಅದೇನೇ ಇರಲಿ, ಈಗ ನಾವು ಗೋಪಾಲನೆ ವಿಷಯದಲ್ಲಿ ಬಂದಿದ್ದೀವಿ. ಕೃಷ್ಣ ಗೋಪಾಲಕ ಆಗಿದ್ದ ಅಂತ ಹೇಳಿ ಎಲ್ಲರಿಗೂ ಗೊತ್ತು. ಆ ಪಿಳ್ಳಂಗೋವಿಯನ್ನು ಓದುವ ಕೃಷ್ಣ ಯಾರಿಗಿಷ್ಟ ಇಲ್ಲ? ಗೋವುಗಳನ್ನು ಮೇಯಿಸುವ ಆ ತುಂಟ ಕೃಷ್ಣ ಯಾರಿಗಿಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ ಅದು. ಈಗ ಗೋವು ಪಾಲನೆ ಮಾಡುವ ಆ ಕೃಷ್ಣನ ಮಹತ್ವವನ್ನು ಅರ್ಥ ಮಾಡ್ಕೊಂಡಿದ್ದೆ ಆದರೆ ನಾವು ಗೋಸಂಪತ್ತನ್ನು ಕುರಿತು ಪುನಃ ಯೋಚನೆ ಮಾಡುವ ದಿನಗಳು ಬರ್ಬೋದು. ಈಗ ಒಂದು ವಿಷಯ ನೋಡಿ, ಎಲ್ಲ ಮೂಲಗಳನ್ನು ಕೆದಕ್ತಾ ಹೋದರೆ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದ ಎತ್ತಣ ಸಂಬಂಧವಯ್ಯ ಅಂತ ಬರುತ್ತೆ. ಈಗ ಒಂದು ಜಿ ಎಸ್ ನರಸಿಂಹಾಚಾರ್ ಅಂತ ಕನ್ನಡದ ಕವಿಯ ಒಂದು ಗೋವಿನ ಹಾಡು ಅನ್ನುವ ಒಂದು ಪದ್ಯವನ್ನು ನಾವು ನೆನ್ಪು ಮಾಡ್ಕೋಬೋದು. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲುಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ ಅಂತ. ನಾನು ಈ ಪದ್ಯವನ್ನು ಅದೆಷ್ಟೋ ಮಕ್ಕಳಿಗೆ ಮಾಡಿದ್ದೀನಿ. ನನಗೆ ಯಾವಾಗಲೂ ನೆನಪಿರುವಂಥ ಪದ್ಯ. ಅದನ್ನು ಯಾಕೆ ನೆನೆಸ್ಕೊಳ್ತೀನಿ ಅಂದರೆ, ಆ ಇಡೀ ವಿಶ್ವವನ್ನು ಸಲಹುವ ಗೋಮಾತೆಯ ಎದುರು ನಾವು ಮನುಷ್ಯರು ಎಷ್ಟು ಸಣ್ಣವರಾಗಿದ್ದೀವಿ ಅಂತ. ಅದರ ಯಾವ ಭಾಗವನ್ನು ಬಿಡದೆ ಉಪಯೋಗಿಸ್ಕೊಂಡು ಇವತ್ತು ನಾಗರಿಕತೆಯನ್ನು ಕಟ್ಟಿ ಮೆರೆಯುವ ನಾವು ಏನೆಲ್ಲ ವಿಷಯಗಳನ್ನು ತುಂಬಿಕೊಂಡಿದ್ದೀವಿ ತಲೆಯಲ್ಲಿ ಅಂತ. ಗೋವಿನ ವಿಷಯವನ್ನೇ ಇವತ್ತು ರಾಜಕೀಯ ಅಸ್ತ್ರವಾಗಿ ಮಾಡ್ಕೊಂಡಿದ್ದೀವಿ. ಅದು ನೋವಿನ ಸಂಗತಿಯಾಗಿದೆ. ಅದನ್ನೆಲ್ಲ ಕೆದಕಿದ್ರೆ ಬೇಜಾರಾಗುತ್ತೆ, ಬೇಡ ಸದ್ಯಕ್ಕೆ. ಏನೇ ಆಗಲಿ, ಈಗ ನೋಡಿ, ಯಾರ ಮನೆಯಲ್ಲಾರು ಪೂಜೆ ಮಾಡುವಾಗಲೂ ಕೂಡ ಒಂದು ಮಂತ್ರ ಹೇಳ್ತಾರೆ, ಎಲ್ಲರಿಗೂ ಗೊತ್ತಿರ್ಬೋದು ಅದು. ಪೂಜಾ ಕಾಲೇ ಮಧ್ಯೆ ಮಂತ್ರತಂತ್ರ ಸ್ವರವರ್ಣ ಲೋಪದೋಷ ನಾಮತ್ರಯಾರ್ಥ ಜಪಂಕರಿಷ್ಯೆ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಹೇಳಿ ಪೂಜೆಯನ್ನು ಮುಗಿಸ್ತಾರೆ, ಕೈ ಮುಗಿತಾರೆ. ಅಂದರೆ ಕ್ಷಣ ಮಾತ್ರವಾದರೂ ಆ ಗೋವಿಂದ ಅನ್ನೋ ಹೆಸರು ಹೇಳಿದ್ರೆ ಮಾಡಿರೋ ಪಾಪ ಎಲ್ಲ ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ ಬಹುಶಃ ಮನಸ್ಸಿಗಿರೋದ್ರಿಂದ ಆ ಮಂತ್ರ ಪ್ರಸಿದ್ಧ ಆಗಿದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ, ಕೃಷ್ಣ ಎಂದರೆ ಕಷ್ಟ ಒಂದಿಷ್ಟಿಲ್ಲ ಅಂತ ವಾಣಿ ಜಯರಾಮ್ ಹೇಳಿದ ಹಾಡು ಎಲ್ಲರೂ ಕೇಳಿರ್ಬೋದು. ನಾವು ಅವಸರದ ಯುಗದಲ್ಲಿದ್ದೀವಿ, ಕಾಲದ ಹಿಂದೆ ಧಾವಿಸುತ್ತಿದ್ದೇವೆ. ನಾವು ಹಣ, ಆಸ್ತಿ, ಅಂತಸ್ತು, ಅಧಿಕಾರ ಪಡೆಯೋದಕ್ಕೆ ನಮ್ಮ ಎಲ್ಲ ವಿಷಯಗಳನ್ನು ಟೈಮ್ is ಮನಿ ಅಂತ ಓಡ್ತಿದ್ದೀವಿ. ದೇವರ ಪೂಜೆಯನ್ನು ಮಾಡುವುದಕ್ಕೂ ಕೂಡ ನಮಗೆ ಟೈಮ್ ಇಲ್ಲ, ಅದಕ್ಕೂ ಕೂಡ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ ನಾವು ಅಂತ ನಾನು ಎಷ್ಟೋ ಸಲ ಹೇಳಿದ್ದೀನಿ. ದೇವರ ಪೂಜೆ ಪ್ಯಾಕೇಜ್ ಇವತ್ತು ಎಲ್ಲರಿಗೂ ನಗರ ಪ್ರದೇಶದವರಿಗೆ ಗೊತ್ತಿದೆ, ಅದನ್ನು ಹೇಳೋದು ಬೇಡ. ಟಿ ವಿಗಳಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಹಾಕಿದರೆ ಸುಮಾರು ಋಷಿಗಳ ದರ್ಶನ ಅಂತ ಬರುತ್ತೆ. ಅವರು ಕ್ಯಾಮರಾ ಕಡೆ ನೋಡಿಕೊಂಡು ಪೂಜೆ ಮಾಡಿ ಏನೆಲ್ಲ ವಿಷಯಗಳನ್ನು ಹೇಳ್ತಾರೆ. ಅದು ಸ್ವಲ್ಪ ನಗು ಬರಿಸುವ ವಿಷಯನೇ ಇರಲಿ, ಭಗವಂತನ ವಿಷಯವನ್ನು ಅಂತರಂಗದಲ್ಲಿ ಹೇಳಿದರೆ ಸಾಕು ಅಂತ ನಮ್ಮ ಗುರುಗಳು ಹೇಳಿದ್ದಕ್ಕೂ ಈಗಿನ ದೇವರ ಪೂಜೆಯ ಸಾರ್ವತ್ರೀಕರಣಕ್ಕೂ ಸುಮಾರು ವ್ಯತ್ಯಾಸಗಳಿದೆ. ಅದನ್ನೆಲ್ಲ ಆಮೇಲೆ ಮಾತಾಡೋಣ. ಈಗ ಗೋವು ಅನ್ನುವ ವಿಷಯಕ್ಕೆ ನಾವು ಬಂದಿದ್ದೀವಿ. ಗೋವಿಂದ ಅಂತ ಬಂದಿದೆ ನೋಡಿ. ಆ ಗೋವಿಂದ, ತಿರುಪತಿಯಲ್ಲಿ ಹೋದರೆ ಗೋವಿಂದ ಗೋವಿಂದ ಅಂತೀವಿ, ಹೌದಾ? ಎಲ್ಲವೂ ಗೋವಿನಿಂದ ಅಂತ ಇದ್ರ ಅರ್ಥ ಕಂಡ್ರು ತಿಳ್ಕೊಳ್ರಿ. ಗೋವಿಂದ ಅಂದರೆ ಕೃಷ್ಣನ ಹೆಸರು ಆಗುತ್ತೆ, ವಿಷ್ಣುನ ಹೆಸರು ಆಗುತ್ತೆ, ರಾಮನ ಹೆಸರು ಆಗುತ್ತೆ. ಆದರೆ ಅವರೆಲ್ಲರೂ ಅಡಕವಾಗಿರುವ ಒಂದು ಪವಿತ್ರ ಜೀವಿ ಇದೆ, ಅದು ಗೋವು. ಗೋವಿನಿಂದ, ಎಲ್ಲವೂ ಗೋವಿನಿಂದನೇ. ಅದಕ್ಕೆ ಕಂಡ್ರು ಗೋವಿಂದ ಅಂತ ಬಂದಿರೋದು ಅಂತ ಹೇಳಿ ನಮ್ಮ ಗುರುಗಳು ಹೇಳಿ ನಗುತ್ತಿದ್ರು. ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ, ಗೋವಿಂದ ಗೋವಿಂದ ಅಂತ ಹೇಳಿ ಹೇಳುವಾಗ ಸ್ವಲ್ಪನಾದರೂ ನಿಮಗೆ ಪುಣ್ಯ ಸಿಗಲಿ. ಗೋವಿನಿಂದ ಇಡೀ ವಿಶ್ವವೇ ಗೋವಿನಿಂದ ನೆಲೆ ನಿಂತಿದೆ ಅಂತ ಆರ್ಯ ಸತ್ಯ ಹೇಳುತ್ತೆ. ಆದ್ದರಿಂದ ಕೃಷಿಯನ್ನು ಅವಗಣನೆ ಮಾಡದೆ, ಗೋಸಂಪತ್ತನ್ನು ಅವಗಣನೆ ಮಾಡದೆ ನೀವು ಗೋವಿನಿಂದ ಗೋವಿಂದ ಅಂತ ಎಲ್ಲ ಕಡೆ ಹೇಳ್ತಾ ಬನ್ನಿ ಅಂತ ಹೇಳಿದರು. ಹಿಂದೆ ಯಾಗ ಯಜ್ಞಗಳನ್ನೆಲ್ಲ ಮಾಡುವಾಗ ರಾಜರ ಇತಿಹಾಸದಲ್ಲಿ ಬರ್ತಿತ್ತು, ಅವರು ಅಪಾರ ಗೋಸಂಪತ್ತನ್ನು ಹೊಂದಿದ್ರು, ಗೋವನ್ನು ದಾನ ಮಾಡ್ತಿದ್ರು ಅಂತ. ಅದೇ ವಾಜಶ್ರವಸ ಮಹರ್ಷಿಯು ಕೂಡ ಒಂದು ವಿಶ್ವಜಿತ್ ಅಂತ ಯಾಗ ಮಾಡ್ದ, ಅವನು ಗೋದಾನವನ್ನು ಕೊಟ್ಟ ಅಂತ ಬರುತ್ತೆ. ಆದರೆ ಬಡ ಗೋವುಗಳನ್ನು ಕೊಟ್ಟಾಗ ನಚಿಕೇತ ಅವರ ಮಗ ಎದುರಿಸಿ ನಿಂತ ಅಂತಲೂ ಬರುತ್ತೆ. ಆ ವಿಷಯ ಎಲ್ಲ ತುಂಬ ದೊಡ್ಡದು, ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ. ಒಟ್ಟಿನಲ್ಲಿ ಗೋವಿಂದ ಅನ್ನುವಾಗ ನೋಡಿ, ಗೋವಿನಿಂದ, ಎಲ್ಲ ಗೋವಿನಿಂದ ಅಂತ ಮತ್ತೆ ಮತ್ತೆ ನಮಗೆ ಇತಿಹಾಸ ನೆನಪಿಗೆ ತರುತ್ತೆ. ಅದರಿಂದ ಗೋವನ್ನು ಅವಲಂಬಿಸಿದ ಕೃಷಿಯನ್ನು ಪುನಃ ನಾವು ಜಾರಿಗೆ ತಂದು ಎಲ್ಲರಿಗೂ ಆರೋಗ್ಯವನ್ನು ಕೊಡುವಂಥ ಕೃಷಿ ವ್ಯವಸ್ಥೆಯನ್ನು ಪುನಃ ಅಳವಡಿಸ್ಕೊಳ್ಳೋಣ ಅನ್ನೋದು ನನ್ನ ಒಂದು ಮನವಿಯಾಗಿದೆ ಈ ವ್ಲಾಗ್ನ ಮೂಲಕ. ಸಾಧ್ಯವಾದಷ್ಟು ನಾವು ಕೃಷಿಯ ಕಡೆ ಗಮನ ಹರಿಸಿದ್ರೆ ಎಲ್ಲ ವಿಷಯಗಳು ಪರಿಹಾರ ಆಗ್ಬೋದು. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.